ಬಿಟ್ರು ಯಾವ್ದು ಕೊಪ್ಪಳ ಬಸ್ ಏನಂತ ಸ್ಟಾಪ್ ಕೇಳಿದ್ರೆ ಕೊಡಂಗಿಲ್ಲ ಅಂತ ಹೇಳ್ತಾರೆ. ರೆಸ್ಪೆಕ್ಟನ್ನು ಕೊಡಲ್ಲ. ನಾವು ಹೆಣ್ಮಕ್ಳಾಗಿ, ತಮ್ಮ ಮನೆ ಹೆಣ್ಮಕ್ಳಾಗಿ ನಮ್ಗೆ ಯಾರಿಗೂ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಸುಭದ್ರಕೋಟೆ ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಕೊಪ್ಪಳ ತಾಲೂಕಿನ ಮುನಿರಾಬಾದ್ ಹತ್ತಿರವಿರುವಂತಹ ರಾಷ್ಟ್ರೀಯ ಹೆದ್ದಾರಿ 50ರಲ್ಲಿ ಕಾಮಗಾರಿ ನಡೆಯುತ್ತಿರುವುದರಿಂದ ಮುನಿರಾಬಾದ್ ಗ್ರಾಮಕ್ಕೆ ಬಸ್ಸುಗಳ ಸ್ಥಗಿತವಾಗಿರುವುದರಿಂದ ವಿದ್ಯಾರ್ಥಿಗಳಿಗೆ ಹಾಗೂ ನೌಕರಸ್ಥರಿಗೆ ಸಂಚಾರದಲ್ಲಿ ಬಹಳಷ್ಟು ತೊಂದರೆ ಉಂಟಾಗುತ್ತದೆ. ಈ ಒಂದು ಸಂಚಾರದಿಂದ ವಿದ್ಯಾರ್ಥಿಗಳು ಸಮಯಕ್ಕೆ ತಕ್ಕಂಗೆ ಶಾಲೆಗಳಿಗೆ ಹಾಜರಾಗಲು ಬಹಳ ಕಷ್ಟವಾಗುತ್ತಿದ್ದು, ಇದರ ಬಗ್ಗೆ ಸಣ್ಣ ಮಾಹಿತಿ.
ನನ್ನ ಹೆಸರು ಸಂಜನಾ. ನಾನು ಸೆಕೆಂಡ್ PUC arts ಓದ್ತಿದ್ದೀನಿ. ನಮ್ಗೆ ಎಷ್ಟು ಸಮಸ್ಯೆ ಆಗ್ತಿದೆ ಅಂದರೆ, ಇಲ್ಲಿ ಒಂದು ವಾರ ಆಯಿತು, ಏನಿಲ್ಲ ಅಂದರೂ ಒಂದು ನಾಲ್ಕೈದು ಸ್ಕೂಲು ಮತ್ತು ಪ್ಲಸ್ ಕಾಲೇಜಿಂದನೂ ಎಷ್ಟು ಪ್ರಾಬ್ಲಮ್ ಆಗ್ತಿದೆ ಅಂದರೆ, ಡೈಲಿ ನಡ್ಕೊಂಡು ಹೋಗ್ಬೇಕು, ನಡ್ಕೊಂಬರ್ಬೇಕು. ಯಾವ ಬಸ್ಸೂ ನಮಗೆ ಬಿಡ್ತಿಲ್ಲ. ಬಿಟ್ರು ಯಾವ್ದು ಕೊಪ್ಪಳ ಬಸ್ ಏನಂತ ಸ್ಟಾಪ್ ಕೇಳಿದ್ರೆ ಕೊಡಂಗಿಲ್ಲ ಅಂತ ಹೇಳ್ತಾರೆ. ರೆಸ್ಪೆಕ್ಟನ್ನು ಕೊಡಲ್ಲ. ನಾವು ಹೆಣ್ಮಕ್ಳಾಗಿ, ತಮ್ಮ ಮನೆ ಹೆಣ್ಮಕ್ಳಾಗಿ ನಮ್ಗೆ ಯಾರಿಗೂ ರೆಸ್ಪೆಕ್ಟ್ ಕೊಡಲ್ಲ. ಮತ್ತು ನಾವೇನಾದರೂ ಹೇಳಕ್ ಹೋದ್ರೆ, ಸ್ಟಾಪ್ ಕೊಡಂದ್ರೆ ನಾವು ಕೊಡಂಗಿಲ್ಲ. ರೂಲ್ಸ್ ಪ್ರಕಾರ ಹೇಳ್ಬೇಕಂದ್ರೆ ಸ್ಟಾಪ್ ಐತೆ ಐತಿ, ಯಾರಾದರೂ ಇರ್ಲಿ, ಅಲ್ಲಿ ಹತ್ಕೊಂಡೆ ಹತ್ಕೊಂತಾರೆ, ಹೊಸಪೇಟೆ ಬರೋರು ಇಳಿತಾರೆ, ನಮ್ಗಂದ್ರೆ ಸ್ಟಾಪ್ ಕೊಡಲ್ಲ. ಯಾವುದೋ ಒಂದು ಬಸ್ಸಿನ ವ್ಯವಸ್ಥೆ ಇಲ್ಲ ಇಲ್ಲಿ. ಯಾವ್ದು ಬಸ್ ಬರ್ಬೇಕಂದ್ರೆ ಡೈಲಿ ಗಿಲ್ಲ ಮೂರು ಪೀರಿಯಡ್, ಎರಡು ಪೀರಿಯಡ್ ವೇಸ್ಟ್ ಆಗ್ತದೆ. 3 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ನಾವು. ನಾವು ಸೆಕೆಂಡ್ ಇಯರ್ ಅದೀವಿ. ಮತ್ತು ನಮ್ಗೇನಾದರೂ ಫೇಲ್ ಇಲ್ಲ ಆಗ್ಬಿಟ್ರೆ ಹೆಂಗಾರಿ? ನಮ್ಗೆ ಯಾವುದು ಕ್ಲಾಸ್ ತೊಗೊಳಂಗಿಲ್ಲ. ಪೇರೆಂಟ್ಸ್ ಇದ್ದರೆ ಓಕೆ, ಸಿಂಗಲ್ ಪೇರೆಂಟ್ಸ್ ಇದ್ದರೆ ನಾವೇನು ಮಾಡ್ಬೇಕು ರೀ? ಓಟ್ ಹಾಕ್ಬೇಕಾದ್ರೆ ಮನೆ ಮನೆಗೆ ಬಂದು ಬಂದು ಹೇಳ್ತಾರೆ. ಇಲ್ಲಿ ಬರೋಣ ಯಾರು ಬಂದು ನಮಗೇನು ಹೆಲ್ಪ್ ಮಾಡಂಗಿಲ್ಲ, ಏನೂ ಇಲ್ಲ. ಒಂದು ಬಸ್ಸು ಸ್ಟಾಪ್ ಮಾಡಲ್ಲ ಗೊತ್ತಾ ನಮ್ಗೆ? ಎಷ್ಟು ಕಷ್ಟ ಆಗ್ತೈತೆ ಅಂದರೆ, ಬರೀ ಯಾರು ಎಲ್ಲಾರು ನೋಡಿದ್ರು ಬೇರೆ ಬೇರೆ ಒಂದು ಬಿಡ್ತಾರೆ, ಬಸ್ಸನ್ನು ಫುಲ್ ಆಗ್ತೈತಿ. ಸ್ವಲ್ಪ ಆದ್ರೆ ಹುಲಿಗಿ ಕ್ರಾಸ್ವರೆಗೂ ಅದು ಸ್ಟಾಪ್ ಆದ್ರೂ ಕೊಡ್ಬೇಕಲ್ಲ, ಕೊಡಂಗಿಲ್ಲ ನಮ್ಗೆ ಯಾರಿಗೂ. ಓಟ್ ಆಗೋವರೆಗೂ ಅಷ್ಟೇ ಮನೆ ಮನೆಗೆ ಬಂದು ಅದು ಮಾಡ್ಕೊಡ್ತೀನಿ, ಇದು ಮಾಡ್ಕೊಡ್ತೀನಿ. ಇಲ್ಲಿ ಸ್ಕೂಲ್ ಸ್ಟೂಡೆಂಟ್ಸ್ಗೆ ಹೆಂಗೆ ಆಗ್ತೈತಿ ಅಂತ ನಮ್ಮ ಕಷ್ಟ ನಮ್ಗೆ ಗೊತ್ತು. ಡೈಲಿ ಇಷ್ಟು ನಡಿಲೇಬೇಕಾಗೈತಿ. ನಡಿಲಿಲ್ಲ ಅಂದರೆ ಮತ್ತೆ ಗಾಲ್ಸ್ ಇದಾಗ್ತೈತಿ. ಮತ್ತೆ ಫೇಲ್ ಆದರೆ ನಮ್ಮ ಮನೇಲಿ ನಮ್ಮ ಕತೆ ಹೆಂಗಾದ ನಮಗೆ ಗೊತ್ತು. ಎಷ್ಟು ಕಷ್ಟ ಆಗ್ತೈತೆ ಗೊತ್ತಾ?
ಸರ್, ವೆಹಿಕಲ್ಸ್ ಇದ್ದವರು ಅವ್ರವ್ರ ಪೇರೆಂಟ್ಸ್ ಅವ್ರವ್ರನ್ನ ಕರ್ಕೊಂಡೋಗಿ ಕಾಲೇಜಿಗಾಗಲಿ ಸ್ಕೂಲಿಗಾಗಲಿ ಬಿಡ್ತಾರೆ. ಬೇರೆ ವೆಹಿಕಲ್ಸ್ ಇರ್ಲಾರ್ದವ್ರು ಏನು ಮಾಡ್ಬೇಕು ಸರ್? ದಿನ ನಡೆದೇ ಬರ್ಬೇಕು. ದಿನ ಅಂದರೂ ಅಲ್ಲಿಂದ 20 ರೂಪಾಯಿ ಚಾರ್ಜ್ ಇರುತ್ತೆ ಸರ್. ದಿನ 20 20 ರೂಪಾಯಿ ಅಂದರೆ ಕೊಡಕ್ಕೆ ಭಾಳ ಪ್ರಾಬ್ಲಮ್ ಆಗುತ್ತೆ ಸರ್. ಒಬ್ಬೊಬ್ಬರು ಕೊಡ್ತಾರೆ, ಒಂದೊಂದು ಸಲ ಇರಂಗಿಲ್ಲ. ದುಡ್ಡು ಇರ್ಲಾರ್ದಾಗ ಏನು ಮಾಡ್ಬೇಕು ಸರ್? ನಡ್ಕೊಂಡೇ ಬರ್ಬೇಕಾಗುತ್ತೆ. ಭಾಳ ಪ್ರಾಬ್ಲಮ್ ಆಗಕತ್ತೆ ಸರ್. ಇದ್ರಾಗ ಏನಾದರೂ ಒಂದು ಪರಿಹಾರ ಹುಡ್ಕೊಡ್ಬೇಕು ಸರ್ ನೀವು.
ಹೆಸರು ಕಿರಣ್ ಅಂತ. ನಾನು ಸೆಕೆಂಡ್ PUC arts ಓದ್ತಿದ್ದೀನಿ. ನಾವೆಲ್ಲರೂ ಬೇರೆ ಬೇರೆ ಊರಿಂದ ಬರ್ತಿದ್ದೀವಿ. ನಮಗೆ ಭಾಳ ಪ್ರಾಬ್ಲಮ್ ಆಗ್ತಿದೆ. ಬಸ್ ಇಲ್ಲ, ಆಟೋ ಇಲ್ಲ. ರೋಡ್ ಮಾಡ್ತಿರೋದ್ರಿಂದ ಭಾಳ ಪ್ರಾಬ್ಲಮ್ ಆಗ್ತಿದೆ.
ನಮಸ್ಕಾರ. ಈಗಾಗಲೇ ಕಳೆದ 10 ದಿನಗಳಿಂದ ನಮ್ಮ ಹುಲಿಗೆಮ್ಮ ಗುಡಿ ದೇವಸ್ಥಾನಕ್ಕೆ ಹೋಗುವ ಮಾರ್ಗಕ್ಕೆ ಅಂಡರ್ ಪಾಸ್ ನಿರ್ಮಾಣ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಆ ಒಂದು ಕಾರಣವನ್ನು ನಿಮಿತ್ತವನ್ನು ಇಟ್ಟುಕೊಂಡು ನಮ್ಮ ಮುನ್ರಾಬಾದ್ಗೆ ಮಾರ್ಗವನ್ನು ಬಂದ್ ಮಾಡಿ ನೇರವಾಗಿ ಹೊಸಪೇಟೆ ಮಾರ್ಗ ಬಿಟ್ಟಿರೋ ಕಾರಣ ನಮ್ಮ ಭಾಗದಲ್ಲಿರ್ತಕ್ಕಂಥ ಶಾಲಾ ಕಾಲೇಜುಗಳು ಮತ್ತು ಸರ್ಕಾರಿ ಸೇವೆಯಲ್ಲಿ ಮಾಡ್ತಕ್ಕಂಥ ಎಲ್ಲ ನೌಕರರಿಗೆ ಮತ್ತು ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗಿರೋದ್ರಿಂದ ಅದನ್ನು ನಾವು ಈಗಾಗಲೇ ಆ ಮೇಲಾಧಿಕಾರಿಗಳಿಗೆ ತಿಳಿಸಲಾಗಿ ಅವರು ಈ ದಿನ ಸ್ಥಳ ಪರಿಶೀಲನೆ ಮಾಡಿ ಅದನ್ನು ಕೂಡ ಆದಷ್ಟು ಮಟ್ಟಿಗೆ ಸ್ಥಳ ಪರಿಶೀಲನೆ ಮಾಡಿ ತೆಗೆದುಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೂ ಕೂಡ ನಾವು ಅದು ಒಪ್ಪದೆ ಇವತ್ತೇ ಆಗಬೇಕೆಂಬ ಎಲ್ಲ ನಮ್ಮ ಮುನಿರಾಬಾದ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಮತ್ತು ಎಲ್ಲ ಸಾರ್ವಜನಿಕರು ಸೇರಿಕೊಂಡು ನಾವು ಇವತ್ತು ತೆರವನ್ನು ಮಾಡಿಕೊಡಲೇಬೇಕೆಂಬ ಒಂದು ನಾವು ಹಠವನ್ನು ಹಿಡಿದಾಗ ಅವರೀಗ ಅದನ್ನು ಒಂದು ಮನವಿ ಪತ್ರವನ್ನು ತೆಗೆದುಕೊಂಡು ನಾವು ಅದನ್ನು ತೆರವು ಮಾಡಿ ಕೊಡ್ತೀವಿ, ಕೊಡೋದ್ರೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದರಿಂದ ನಮ್ಮ ನ್ಯಾಷನಲ್ ಹೈವೇ ಅವರಿಗೂ ಮತ್ತು ಆ ಗುತ್ತಿಗೆದಾರರಿಗೂ ನಾನು ಧನ್ಯವಾದ. ಜೊತೆಯಲ್ಲಿ ನಮ್ಮ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಕೂಡ ಇದಕ್ಕೆ ಪೂರ್ಣವಾಗಿ ನಮ್ಮ ಜೊತೆಗೆ ಸ್ಪಂದಿಸಿ ಅದಕ್ಕೆ ತೆರವು ಮಾಡಿಕೊಡಲಿಕ್ಕೆ ಈಗಾಗಲೇ ಒಪ್ಪಿಕೊಂಡಿದ್ದಾರೆ.
ಕನ್ನಡಿಗರೇ, ದಿನಾಂಕ 23-11-2024 ಮುನಿರಾಬಾದ್ ಗ್ರಾಮದಲ್ಲಿ ಬಸ್ಸುಗಳು ಸಂಚಾರ ಸ್ಥಗಿತಗೊಂಡಿದೆ. ಅದರ ಪ್ರಯುಕ್ತ ನಮ್ಮ ಗ್ರಾಮದಲ್ಲಿ ಕರ್ನಾಡು ಯುವ ಪ್ರಜಾ ವೇದಿಕೆಯಿಂದ ರಾಜ್ಯಾಧ್ಯಕ್ಷರಾದ RK Koppad ಮತ್ತು ಉತ್ತರ ಕನ್ನಡ ಅಧ್ಯಕ್ಷರಾದ S Rajesh ಅವರು ಹಾಗೂ ಸ್ಥಳೀಯ ಮುಖಂಡರು, ಗ್ರಾಮ ಪಂಚಾಯತಿ ಸದಸ್ಯರು, ಊರಿನ ಎಲ್ಲ ಗಣ್ಯರು, ಆಮೇಲೆ ಯುವಕರು, ಇವತ್ತು ನಾವು ಗ್ರಾಮದಲ್ಲಿ ಬಸ್ಸುಗಳು ಒಳ ಸಂಚಾರ ಮಾಡಬೇಕಂತೇಳಿ ರಾಜ್ಯ ಹೆದ್ದಾರಿ 50ರಲ್ಲಿ ಧರಣಿಯನ್ನು ಮಾಡ್ತಿದ್ದೇವೆ. ರಾಜ್ಯ ಹೆದ್ದಾರಿಯಲ್ಲಿ ಕಾಮಗಾರಿ ನಡೀತಿದ್ದು ಊರಿನ ಗ್ರಾಮದಲ್ಲಿ ಯಾವುದೇ ಬಸ್ಸುಗಳು ಒಳ ಸಂಚಾರ ಆಗುತ್ತಿಲ್ಲ. ಆದ್ದರಿಂದ ನಮ್ಮ ಗ್ರಾಮದ ಪಂಚಾಯತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ತಾಲೂಕು ಪಂಚಾಯತ್ ಅಧ್ಯಕ್ಷರು ಹಾಗೂ ಊರಿನ ಸರ್ವ ಸದಸ್ಯರು ಎಲ್ಲರೂ ಬಂದು ಈ ರೀತಿ ಅನುಕೂಲ ಮಾಡಿಕೊಡಬೇಕಾಗಿ ಜನಕ್ಕೆ, ಆಮೇಲೆ ನೌಕರದಾರರಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಬೇಕಾಗಿ ಎಲ್ಲರೂ ಬಂದು ಇವತ್ತು ರಾಶಿ
ನಮಸ್ತೆ, ಕರ್ನಾಟಕ ಪ್ರಜಾವೇದಿಕೆಯಿಂದ RB Koppad ಅಂತೇಳಿ.
ಯೂತಲ್ರ
ಇವಾಗ ನೋಡ್ತಾ ಇದ್ದೀರಿ ನೀವು, ಇಲ್ಲೆಲ್ಲ ಈ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಕೆ ನಡೀತಾ ಇದೆ. ಇದರಲ್ಲಿ ಈ ಕಾಮಗಾರಿಕೆ ಸ್ಟಾರ್ಟ್ ಆದಾಗಲಿದ್ದ ಹಿಡಿದು ಸ್ಥಳೀಯ ಅಂದರೆ ಗ್ರಾಮಗಳಿಗೆ ಬಸ್ಸುಗಳು ಸಂಚಾರ ಸ್ಥಗಿತಗೊಳಿಸಿದ್ದಾರೆ. ಊರುಗಳಲ್ಲಿ ಬಸ್ ಹೋಗ್ತಾ ಇಲ್ಲ, ವಿದ್ಯಾರ್ಥಿಗಳಿಗೆ ಹಾಗೂ ಜನಗಳಿಗೆ ಭಾಳ ಅನುಕೂಲ ಆಗ್ತಾ ಇಲ್ಲ.
ನೌಕರಿ
ಏನು ಇವು ತೊಂದರೆ ಆಗ್ತಾ ಇದೆ. ಇವು ಎಲ್ಲ ಬಸ್ಗಳು ಏನೋ ಅಂತ ಇದ್ದಾರೆ, ಎಲ್ಲ ನಮಗೆ ಇಲ್ಲಿ ಕೊಟ್ಟಿದ್ದಿಲ್ಲ, ನಮಗೆಲ್ಲ ಹೈವೇಯಲ್ಲೇ ಕೊಟ್ಟಿದ್ದಾರೆ, ಒಳಗಡೆ ಇಲ್ಲ ಅಂತೇಳಿ ಕಾಮಗಾರಿಕೆ ಇದು ಒಂದು ನ್ಯಾಯ ಮಾಡ್ತಾ ಇದ್ದಾರೆ. ಆದರೆ ಬರುವಂಥ ವಿದ್ಯಾರ್ಥಿಗಳು, ಗ್ರಾಮದವರು ಅವರೆಲ್ಲ ಹೆಂಗೆ ಅಡ್ಡಾಡ್ಬೇಕು, ಏನು ಮಾಡ್ಬೇಕು ಪರಿಸ್ಥಿತಿಗಳು. ಅದಕ್ಕೆಂದೇ ನಾವು ಇವತ್ತು ಕರ್ನಾಟಕ ಯುವ ಪ್ರಜಾ ವೇದಿಕೆಯಿಂದ ಹಾಗೂ ಮುನಿರಾಬಾದ್ ಗ್ರಾಮದ ಸರ್ವ ಎಲ್ಲ ಜನರ ಒಂದು ಬೆಂಬಲದಿಂದ, ಒಂದು ವಿದ್ಯಾರ್ಥಿಗಳಿಂದ ಈ ಒಂದು ಹೆದ್ದಾರಿಯಲ್ಲಿ ನಿಂತ್ಕೊಂಡು ನಾವು ಬಸ್ಸನ್ನು ತಡೆಯೋದು, ಯಾಕೆ ಬರ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ ಅಂತೇಳಿ ಅದನ್ನೆಲ್ಲ ಒಂದು ವಿಚಾರ ಮಾಡಿಕೊಂಡು ಬಸ್ ಒಳಗಡೆ ಊರಲ್ಲಿ ಬರ್ಬೇಕಂತೇಳಿ ನಾವು ಈ ಒಂದು ಧರಣಿಯನ್ನು ಮಾಡ್ತಾ ಇದ್ವಿ. ಆ ಬಸ್ಸನ್ನು ತಡೆದು ಊರಿಗೆ ಬರ್ಬೇಕಂತೇಳಿ ಅವರಿಗೆ ಎಲ್ಲ ಥರದಿಂದ ಹೇಳ್ಕೊಂಡು ಎಲ್ಲ ವಿದ್ಯಾರ್ಥಿಗಳಿಗೆ ಅವರಿಗೆಲ್ಲ ಅನುಕೂಲ ಆಗ್ತಾ ಇಲ್ಲ. ಈ ಪರಿಸ್ಥಿತಿ ಈಗ ಆಗ್ತಾ ಇದೆ. ಇದೇ ಈ ಥರ ಮುಂದೆ ಆತಂದ್ರೆ ನಾವು ಇನ್ನೂ ಇದಕ್ಕಿಂತ ದೊಡ್ಡ ಒಂದು ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಇವತ್ತಿಗೆ ನಾವು ಸಂಸ್ಕೃತವಾಗಿ ಈ ಥರ ಒಂದು ಊರ ಒಳಗೆ ಬರಲಿ ಅನ್ನೋದಕ್ಕೊಂದು ಈ ಕಾರಣದಿಂದ ಒಂದು ಮಾಡ್ತಾ ಇದೀವಿ.